ನಿಮಗೆ ಗೊತ್ತೆ ಮಹಾದೇವನಿಗೆ ಒಬ್ಬ ಸಹೋದರಿಯು ಇದ್ದಾಳೆ ಎಂಬುದು? ಅಂತಹ ಒಬ್ಬ ಸಹೋದರಿ ಯಾರನ್ನು ಸ್ವತಃ ಮಹಾದೇವನೇ ತನ್ನ ಯೋಗಮಾಯೆಯಿಂದ ಸೃಷ್ಟಿಸಿದ್ದನು. ಅವಳ ಜನ್ಮಕ್ಕೆ ಕಾರಣವಾಗಿದ್ದು ತಾಯಿ ಪಾರ್ವತಿಯ ಒಂದು ಸರಳವಾದ ಆಸೆ. ಅದು ನಂತರ ತಾಯಿಯದೇ ಒಂದು ದೊಡ್ಡ ಪರೀಕ್ಷೆಯಾಗಿ ಮಾರ್ಪಟ್ಟಿತು. ಈ ಲೋಕಕಥೆ ಆರಂಭವಾಗುವುದು ಕೈಲಾಸ ಪರ್ವತದ ಏಕಾಂತದಲ್ಲಿ. ಒಂದು ದಿನ ತಾಯಿ ಪಾರ್ವತಿ ಮಹಾದೇವನಿಗೆ ಹೇಳುತ್ತಾಳೆ, ಹೇ ಸ್ವಾಮಿ, ಇಲ್ಲಿ ಎಲ್ಲರೂ ಇದ್ದಾರೆ, ಆದರೆ ನನ್ನೊಂದಿಗೆ ನನ್ನ ಸುಖ ದುಃಖ ಹಂಚಿಕೊಳ್ಳಲು ಒಬ್ಬ ನನದೇ ಇಲ್ಲ. ಪಾರ್ವತಿಯ ಈ ನಿರಪರಾಧ ಆಸೆಯನ್ನು ಕೇಳಿ ಕರುಣಾಮಯ bholenath ನಗುತ್ತಾನೆ. ಅವನು ತನ್ನ ಯೋಗಮಾಯೆಯಿಂದ ಒಬ್ಬ ಸ್ತ್ರೀಯನ್ನು ಸೃಷ್ಟಿಸುತ್ತಾನೆ. ಆ ಸ್ತ್ರೀ ದಿವ್ಯ ತೇಜಸ್ಸಿನಿಂದ ಕೂಡಿದ್ದರೂ ಅವಳ ಜೀವನ ಶೈಲಿ ತುಂಬಾ ಸರಳ ಮತ್ತು ಕಠಿಣವಾಗಿತ್ತು. ಮಹಾದೇವನು ಹೇಳುತ್ತಾನೆ, ಪಾರ್ವತಿ, ಇಂದಿನಿಂದ ಇವಳು ನಿನ್ನ ನನದ. ಇವಳ ಹೆಸರು ಅಸಾವರಿ ದೇವಿ. ತಾಯಿ ಪಾರ್ವತಿ ತುಂಬಾ ಸಂತೋಷಗೊಂಡಳು. ಆದರೆ ಆ ಸಂತೋಷವೇ ಬೇಗನೆ ಒಂದು ಪರೀಕ್ಷೆಯಾಗಿ ಮಾರ್ಪಟ್ಟಿತು. ಅಸಾವರಿ ದೇವಿಯ ಸ್ವಭಾವ ಬಹಳ ವಿಚಿತ್ರವಾಗಿತ್ತು. ಅವರು ಪ್ರತಿಯೊಂದು ವಿಷಯದಲ್ಲೂ ಏನಾದರೂ ಒಂದು ಕೊರತೆ ಹುಡುಕುತ್ತಿದ್ದರು. ಪಾರ್ವತಿ ಊಟ ತಯಾರಿಸಿದರೆ ಇದರಲ್ಲಿ ಉಪ್ಪು ಕಡಿಮೆ ಇದೆ ಎನ್ನುತ್ತಿದ್ದರು. ಪಾರ್ವತಿ ಅಲಂಕಾರ ಮಾಡಿಕೊಂಡರೆ ಈ ಬಣ್ಣ ನಿನಗೆ ಸರಿಯಾಗಿ ಕಾಣುತ್ತಿಲ್ಲ ಎನ್ನುತ್ತಿದ್ದರು. ಅವರ ನಿರಂತರ ಟೀಕೆಗಳು ಮತ್ತು ಆ ಕಠಿಣ ಸ್ವಭಾವದಿಂದ ಪಾರ್ವತಿ ಬಹಳ ಬೇಸರಗೊಂಡಳು. ಯಾವ ನನದೆಯನ್ನು ಅವಳು ಬಯಸಿದ್ದಳೋ ಆಕೆಯೇ ಈಗ ಅವಳಿಗೆ ಭಾರವಾಗಿಬಿಟ್ಟಳು. ಕೊನೆಗೆ ಪಾರ್ವತಿ ಮಹಾದೇವನಿಗೆ ಹೇಳಿಬಿಟ್ಟಳು, ಹೇ ನಾಥ, ದಯವಿಟ್ಟು ಇವರನ್ನು ಇಲ್ಲಿನಿಂದ ಕಳುಹಿಸಿಬಿಡಿ, ನನಗಿನ್ನು ಸಹಿಸಲು ಸಾಧ್ಯವಿಲ್ಲ. ಅದಕ್ಕೆ ಮಹಾದೇವ ನಗಿದನು. ಇದು ಅವನದೇ ಲೀಲೆ. ಅವನು ಪಾರ್ವತಿಗೆ ಒಂದು ಪಾಠ ಕಲಿಸಬೇಕೆಂದಿದ್ದನು. ಪ್ರತಿ ಸಂಬಂಧವೂ ತನ್ನದೇ ಆದ ಸವಾಲುಗಳೊಂದಿಗೆ ಬರುತ್ತದೆ ಎಂಬುದನ್ನು. ಅವನು ಅಸಾವರಿ ದೇವಿಯನ್ನು ಕರೆದು ಹೇಳಿದನು, ದೇವಿ, ಇಂದಿನಿಂದ ನಿಮ್ಮ ವಾಸ ಭೂಮಿಯಲ್ಲಿರುತ್ತದೆ. ಸೌಭಾಗ್ಯ ಮತ್ತು ಸುಖ ವಸಿಸುವ ಪ್ರತಿಯೊಂದು ಸ್ಥಳದಲ್ಲೂ ನಿಮ್ಮ ಪೂಜೆ ನಡೆಯುತ್ತದೆ. ನಿಮ್ಮ ಪೂಜೆ ಇಲ್ಲದೆ ಯಾವುದೇ ಶುಭ ಕಾರ್ಯ ಪೂರ್ಣವಾಗಿದೆ ಎಂದು ಪರಿಗಣಿಸಲ್ಪಡದು ಎಂದು ಹೇಳಲಾಗುತ್ತದೆ. ಇಂದಿಗೂ ವಿವಾಹ ಮತ್ತು ಇತರೆ ಶುಭ ಸಂದರ್ಭಗಳಲ್ಲಿ ದೇವಿ ಅಸಾವರಿಯ ಪೂಜೆ ಮಾಡಲಾಗುತ್ತದೆ. ಮನೆಗಳಲ್ಲಿ ಯಾವುದೇ ಕೊರತೆ ಬರದಂತೆ, ಸಂಬಂಧಗಳಲ್ಲಿ ಪ್ರೀತಿ ಉಳಿಯಲೆಂದು. ಈ ಕಥೆ ನಮಗೆ ಕಲಿಸುವ ಪಾಠವೇನೆಂದರೆ, ಕೆಲವೊಮ್ಮೆ ಜೀವನದಲ್ಲಿನ ಕೊರತೆಗಳು ಮತ್ತು ಖೋಟವು ದೇವರದೇ ಒಂದು ರೂಪವಾಗಿರುತ್ತದೆ. ಅವುಗಳಿಗೂ ಗೌರವ ನೀಡುವುದು ಅಗತ್ಯ. ಆಳವಾದ ಪಾಠಗಳನ್ನು ತನ್ನ ಲೀಲೆಯ ಮೂಲಕ ಕಲಿಸುವ ಆ ಮಹಾದೇವನಿಗೆ ನಮಸ್ಕಾರ. ಕಾಮೆಂಟ್ಸ್ನಲ್ಲಿ ಹರ ಹರ ಮಹಾದೇವ ಎಂದು ತಪ್ಪದೆ ಬರೆಯಿ.